ನಮಸ್ತೆ ಎಲ್ಲರಿಗೂ. ಯಾರು ಆರು ಹದಿನೈದು ಇಪ್ಪತ್ತ್ನಾಲ್ಕು ಈ ಸಂಖ್ಯೆನಲ್ಲಿ ಹುಟ್ಟಿದ್ದೀರಾ, ನೀವು ಸಿಕ್ಸ್ ಸೀರೀಸ್ಗೆ ಸೇರ್ತೀರಾ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಹೇಗಿರುತ್ತೆ? ಎರಡು ಸಾವಿರದ ಇಪ್ಪತ್ತಾರನ ಕೂಡಿದರೆ ಒನ್ ಬರುತ್ತೆ, ಅಂದರೆ ಸೂರ್ಯನ ಎನರ್ಜಿ ಅಂತ ಕರಿತೀವಿ. ನಿಮ್ಮದು ಶುಕ್ರನ ಎನರ್ಜಿ. ಸೂರ್ಯ ಪ್ಲಸ್ ಶುಕ್ರ ಯಾವಾಗ ಒನ್ ಇಯರಲ್ಲಿ ಸೇರುತ್ತೋ attraction, love, luxury major year ಆಗ್ತಕ್ಕಂಥದ್ದು ತೋರಿಸುತ್ತೆ. ಕೆರಿಯರ್ ಅಂತ ನೋಡಿದಾಗ ಕ್ರಿ ಕ್ರಿಯೇಟಿವ್ ಫೀಲ್ಡು ತುಂಬ ಲಕ್ಕಿಯಾಗಿರುತ್ತೆ. Fashion, designing, so makeup, so ಈ ಥರ ಒಂದು ಕ್ರಿಯೇಟಿವಿಟಿ ಕೆಲಸದಲ್ಲಿ ತುಂಬ ಹಣ ಮಾಡ್ತಕ್ಕಂಥದ್ದು ಅಂತ ಯಾರ್ಯಾರು ಆ ಕ್ಷೇತ್ರದಲ್ಲಿದ್ದೀರ ನಿಮ್ಮ ತಾರೀಕಲ್ಲಿ ಹುಟ್ಟಿರೋರಿಗೆ ಎಕ್ಸಲೆಂಟ್ ಇಯರ್. ಬಿಸ್ನೆಸ್ ಅಂತ ನೋಡಿದಾಗ ವೆರಿ ಪ್ರಾಫಿಟೇಬಲ್, ತುಂಬ ಲಾಭಾಂಶ ಬರ್ತಕ್ಕಂಥ ಒಂದು ಇಯರ್ ಆಗುತ್ತೆ. ಸ್ಟ್ರಾಂಗ್ ಸೈನ್ ಅಂತ ಕರಿತೀವಿ ಸಿಕ್ಸ್ ಸೀರೀಸ್ ಅವ್ರಿಗೆ. ಪ್ರಾಪರ್ಟಿನ ಬೈ ಮಾಡ್ತಕ್ಕಂಥದ್ದು ಅಥವಾ ಪ್ರಾಪರ್ಟಿ ಲಕ್ಕು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ನಾನು ಈ ವರ್ಷದಲ್ಲಿ ಪ್ರಾಪರ್ಟಿ ಬೈ ಮಾಡಬೇಕು ಅನ್ನೋರಿಗೆ ಒಂದು ಅದೃಷ್ಟ, ಲಕ್ಸುರಿಯಾಗಿ ನಾನು ಒಳ್ಳೊಳ್ಳೆ ಸೈಟ್ ತೊಗೋಬೇಕು, ಒಳ್ಳೊಳ್ಳೆ ಮನೆ ಕಟ್ಟಬೇಕು, ಮನೆ ತೊಗೋಬೇಕು, ವೆರಿ ವೆರಿ ಎಕ್ಸಲೆಂಟ್ ಟೈಮ್, ಅದೃಷ್ಟದ ಇಯರ್ ಅಂತ ಹೇಳ್ಬೋದು. ಈ ಅದೃಷ್ಟ ನೋಡಿ ಒಂದನ್ನು ಅರ್ಥ ಮಾಡ್ಕೋಬೇಕು. ನ್ಯೂಮರಾಲಜಿ ಅಂತಕ್ಕಂಥದ್ದು ಇಪ್ಪತ್ತು ಪರ್ಸೆಂಟ್, ಇನ್ನು ಏಯ್ಟಿ ಪರ್ಸೆಂಟು ನಿಮ್ಮ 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 ಜಾತಕ. ಯಾಕಂದರೆ ಕೋಟ್ಯಾಂತರ ಜನ ಹುಟ್ಟಿದಾಗ ಈ ಇಪ್ಪತ್ತು ಪರ್ಸೆಂಟ್ ಎಲ್ಲರಿಗೂ ಅಪ್ಲೈ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಮಿರಾಕಲ್ ಆಗಬೇಕು ನಾನು ಹೇಳ್ದಂಗೆ ಇಯರ್ ಅಂದರೆ ಆ ಜಾತಕದಲ್ಲಿ ಇವೆಂಟ್ಸ್ ಇರಬೇಕು. ಆವಾಗ ನ್ಯೂಮರಾಲಜಿ ಬಂದು ಅದನ್ನು ಹೈಲೈಟ್ ಮಾಡಿ ನಿಮಗೆ ಪಕ್ವತೆ ಕೊಟ್ಟೋ ಕೊಟ್ಟೆ ಹೋಗ್ತಕ್ಕಂಥದ್ದು. ಸೊ ಇದು ಶಾಸ್ತ್ರದ ಪ್ರಕಾರ ಹೇಳಿದ್ದೀನಿ ಯಾವ ರೀತಿ ವರ್ಕ್ ಆಗುತ್ತೆ ಫಲಗಳು ಅಂತಕ್ಕಂಥದ್ದನ್ನು. ಮ್ಯಾರೇಜ್ ಜೀವನ ಅಂತ ನೋಡಿದಾಗ ಸ್ಟ್ರಾಂಗ್ ಬಾಂಡಿಂಗ್ ತೋರಿಸ್ತಾ ಇದೆ. ಮ್ಯಾರೇಜಲ್ಲಿ ಏನಾರ ಕಿತ್ತಾಟಗಳಿದ್ದರೆ ಈ ವರ್ಷದಲ್ಲಿ ಅನ್ಯೋನ್ಯತೆ ಜಾಸ್ತಿ ಆಗುತ್ತೆ. ಲವ್ ಮ್ಯಾರೇಜ್ ಆಗೋರಿಗೆ ಎಕ್ಸಲೆಂಟ್ ಇಯರು, ಮನೆಗೆ ಹೇಳ್ಕೋಬೇಕು ಅಥವಾ ಪರಸ್ಪರ ಹೇಳ್ಕೋಬೇಕು ಅಂದರೆ very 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 excellent year, ತುಂಬ ಚೆನ್ನಾಗಿದೆ. ಹೆಲ್ತಲ್ಲಿ ಸ್ವಲ್ಪ ಶುಗರ್ ಇರೋರಿಗೆ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು ಅಥವಾ ಶುಗರ್ ಬರ್ತಕ್ಕಂಥದ್ದು ಸ್ವಲ್ಪ ಈ ಇಯರಲ್ಲಿ ಮೇಜರಾಗಿ ತೋರಿಸ್ತಾ ಇದೆ, ಸ್ವಲ್ಪ ಅದನ್ನು ಚೆಕ್ ಮಾಡಿಸ್ಕೊಳ್ಳಿ. ಈ ಸಿಕ್ಸ್ ಸೀರೀಸ್ ಅವ್ರಿಗೆ ಲಕ್ಕಿ ಕಲರ್ಸ್ ಅಂತ ನೋಡಿದಾಗ ಪಿಂಕು ಮತ್ತು ಲೈಟ್ ಬ್ಲೂ ವಿಶೇಷವಾಗಿ ಪಾಸಿಟಿವ್ ಎನರ್ಜಿ ತೊಗೊಬರುತ್ತೆ. ಫಂಕ್ಷನ್ಸ್ಗೆ ಹಾಕ್ತೀರಾ, ಮೈನ್ ಮೈನ್ ಇವೆಂಟ್ ಇದ್ದಾಗ ಹಾಕ್ತೀರಾ, ಯಾವುದಕ್ಕೆ ಹಾಕ್ತೀರಾ ಹಾಕ್ಕೊಳ್ಳಿ, ಎಕ್ಸಲೆಂಟ್ ಬಣ್ಣಗಳು. ಹಾಗೆ ಲಕ್ಕಿ ಡೇಟ್ಸ್ ಬಂದ್ಬಿಟ್ಟು ಈ ವರ್ಷದಲ್ಲಿ ಸಿಕ್ಸ್ ಸೀರೀಸ್ ಅವ್ರಿಗೆ ಸಿಕ್ಸ್ ಮತ್ತು ನೈನ್. ಒಳ್ಳೆ ಅಪ್ಲಿಕೇಶನ್ ಹಾಕಬೇಕು ಅಥವಾ ಈ ಡೇಟಲ್ಲಿ ಕೆಲಸ ಮಾಡಬೇಕು ಅಥವಾ ಯಾರನ್ನಾರ ಮೀಟ್ ಮಾಡೋಕ್ಕೆ ಹೋಗಬೇಕು, ಜಾಬಿಗೆ ಜಾಯ್ನ್ ಆಗಬೇಕು, ಇಂಟರ್ವ್ಯೂ ಇದ್ದಾಗ ನಮ್ಗೆ ಒಳ್ಳೆ ಸಕ್ಸಸ್ ಸಿಗಬೇಕು. ಸೊ ಈ ಡೇಟ್ಸಲ್ಲಿ ಬಂದರೆ ಅಥವಾ ಫಾಲೋ ಮಾಡಿದರೆ ಸ್ವಲ್ಪ ಎಕ್ಸಲೆಂಟಾಗಿ ಆ ವೈಬ್ರೇಷನ್ನು ನಿಮಗೆ ವರ್ಕ್ ಆಗ್ತಕ್ಕಂಥ ತೋರಿಸುತ್ತೆ. ಹಾಗೆ ಮಂತ್ರ ಈ ವರ್ಷದಲ್ಲಿ ಓಂ ಶುಂ ಶುಕ್ರಾಯ ನಮಃ. ಸೊ ಇದನ್ನು ನೂರ ಎಂಟು ಸಲ ತಿಂಗಳಿಗೆ ಒಂದು ಸಲ ಹೇಳ್ಕೊಳ್ಳಿ, ಒಳ್ಳೆಯದಾಗ್ತಕ್ಕಂಥದ್ದು. ಹಾಗೆ ಸ್ವಲ್ಪ ಅದೃಷ್ಟ ಅಥವಾ ಅಡೆತಡೆ ಹೋಗ್ತಕ್ಕಂಥದ್ದು ಒಳ್ಳೆಯದಾಗೋದಕ್ಕೆ ದುರ್ಗಾ ಪೂಜೆ ಮಾಡ್ತಕ್ಕಂಥದ್ದು ಈ ವರ್ಷದಲ್ಲಿ ವಿಶೇಷವಾಗಿ ತಿಂಗಳಿಗೊಂದು ಸಲ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಕ್ಕಂಥದ್ದು ತುಂಬ ವಿಶೇಷವಾಗಿ ವರ್ಕ್ ಆಗುತ್ತೆ ಈ ಸಿಕ್ಸ್ ಸೀರೀಸ್ ಅವ್ರಿಗೆ.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.